ನಮಸ್ತೆ ಕರ್ನಾಟಕ, ಪೀಪಲ್ ಟಿವಿಗೆ ಸ್ವಾಗತ. ಇತ್ತೀಚೆಗೆ Andhra Pradesh ದ ವಿಜಯವಾಡದಲ್ಲಿ RSS ಪರಿವಾರದ ವಿಶ್ವ ಹಿಂದೂ ಪರಿಷತ್ ವತಿಯಿಂದ
Haindava Shankaravam.
ಎಂಬ ಕಾರ್ಯಕ್ರಮ ಆಯೋಜಿಸಿತ್ತು. ಅದರಲ್ಲಿ RSS ಪರಿವಾರದ ಸಾವಿರಾರು ಕಾರ್ಯಕರ್ತರು, ನೂರಾರು ಧಾರ್ಮಿಕ ಗುರುಗಳು, ಮುಖಂಡರು ಕೂಡ ಭಾಗವಹಿಸಿದ್ರು. ಇಲ್ಲಿ ಹಿಂದೂ ಧರ್ಮದ ಪುನಶ್ಚೇತನಕ್ಕಾಗಿ ಏನೆಲ್ಲ ಮಾಡಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ಬಹಳ ಗಂಭೀರವಾಗಿ ಚರ್ಚಿಸಿದ್ರು. ಇವರ ಮುಖ್ಯವಾದ ಚರ್ಚೆ ಏನಂದ್ರೆ, ದೇವರು ಮತ್ತು ಧರ್ಮ ಕೇಂದ್ರಿತ ವ್ಯವಹಾರ ವ್ಯಾಪಾರಗಳಲ್ಲಿ ಹೇಗೆ ದುಡ್ಡು ಮಾಡೋದು ಎಂಬುದರ ಕುರಿತುವೆ ಅದ್ರ ಸುತ್ತಮುತ್ತನೇ ಮಾತುಕತೆ ನಡೆದಿದೆ.
और इसलिए आज ये हिंदू स्वाभिमान के लिए, हिंदुत्व के उत्थान के लिए बहुत आवश्यक है कि हिंदू मंदिरों को सरकारी नियंत्रण से मुक्त करके हिंदू समाज ने उसका संचालन करना चाहिए, बहुत आवश्यक है।
ಅಂದ್ರೆ ಈಗ ಸರ್ಕಾರದ ಮುಜರಾಯಿ ಇಲಾಖೆಯ ಅಂಡರ್ನಲ್ಲಿರುವ ಎಲ್ಲಾ ದೇವಸ್ಥಾನಗಳನ್ನ ಹಿಂಪಡೆಯೋದು, ಸ್ಥಳೀಯ RSS ಮುಖಂಡರ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿ ಆ ಕಮಿಟಿಗೆ ದೇವಸ್ಥಾನದ ಎಲ್ಲಾ ಲಾಭ ತಮಗೆ ಮಾತ್ರ ಸೇರುವಂತೆ ನೋಡ್ಕೊಳ್ಳೋದು. ಇದ್ರ ಜೊತೆಗೆ ದೇವಸ್ಥಾನದ ಅಂಗಳದಲ್ಲಿ ಅನ್ಯ ಧರ್ಮದ ವ್ಯಾಪಾರಿಗಳನ್ನ, ಅಂದ್ರೆ ಮುಸ್ಲಿಂ, ಕ್ರಿಶ್ಚಿಯನ್ಸ್ ಇಂಥವರ ಅಂಗಡಿಗಳನ್ನ ಬೀಳ್ಸಿ ಅವರನ್ನ ಅಲ್ಲಿಂದ ಓಡಿಸೋದು, ಹಿಂದೂಗಳು ಮಾತ್ರ ಅಂಗಡಿಗಳನ್ನ ನಡೆಸುವಂತೆ ನೋಡ್ಕೊಳ್ಳೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲದರ ಕುರಿತು ಡೀಟೇಲ್ ಆಗಿ ಮಾತಾಡೋಣ. ನಾನು ನಾಗಾರ್ಜುನ್. ಇದುವರೆಗೂ ನಮ್ಮ PeepalTV YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. Andhra Pradesh ದಲ್ಲಿ ನೋಡೋದಾದ್ರೆ ಬಿಜೆಪಿಗೆ ಎಲ್ಲಷ್ಟು ನೆಲೆ ಇಲ್ಲ ಹಾಗೂ ಬೆಲೆ ಇಲ್ಲ. ಹೇಗಾದ್ರೂ ಮಾಡಿ Andhra Pradesh ದಲ್ಲಿ ನೆಲೆ ಕಂಡುಕೊಳ್ಬೇಕು ಅಂತ RSS ಮತ್ತು ಬಿಜೆಪಿ ತಿಪ್ಪರ್ಲಾಗ ಹೊಡಿತಾ ಇದ್ದಾವೆ. ಇದ್ರ ಭಾಗವಾಗಿಯೇ ಈ Haindava Shankaravam ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ಮುಖ್ಯವಾದ ವಿಚಾರ ಏನಂದ್ರೆ, ಭಾರತದಲ್ಲಿ ಇತ್ತೀಚೆಗೆ ಜಾತಿ ಪ್ರಜ್ಞೆ ಹೆಚ್ಚುತ್ತಾ ಇದೆ. ದಲಿತ ಮತ್ತು ಶೂದ್ರ ಜಾತಿಗಳೆಲ್ಲವೂ ತಮ್ಮ ಮೇಲೆ ಮೇಲ್ಜಾತಿಯವರ ಶೋಷಣೆಯನ್ನ ವಿರೋಧಿಸಲು ತಮ್ಮ ಸ್ವಜಾತಿ ಹೆಸರನ್ನೇ ಒಟ್ಟಾಗ್ತಿದ್ದಾರೆ. ಈ ಜಾತಿ ಪ್ರಜ್ಞೆ ಏನಾದ್ರೂ ಹೆಚ್ಚುತ್ತಾ ಹೋದ್ರೆ ನಮ್ಮ ಸಂಘಟನೆಗೆ ಉಳಿಗಾಲವೇ ಇರಲ್ಲ ಅನ್ನೋ ಭಯದಲ್ಲಿ RSS ಮುಖಂಡರು ಜಾತಿಗಿಂತ ಹಿಂದುತ್ವ ಮೊದಲು ಎಂಬ ತಂತ್ರವನ್ನ ಅನುಸರಿಸ ಎಣ್ಗಾಡ್ತಾ ಇದ್ದಾರೆ. ಒಟ್ನಲ್ಲಿ ಇವರ ಉದ್ದೇಶ ಧಾರ್ಮಿಕ ವ್ಯವಹಾರಗಳ ಮೇಲೆ ಮತ್ತೆ ಹಿಡಿತ ಸಾಧಿಸೋದೇ ಆಗಿದೆ. ಅದಕ್ಕಾಗಿಯೇ ಈ ಕಾರ್ಯಕ್ರಮಗಳು ಎಂದು ವಿಎಚ್ಪಿ ಅಂತಾರಾಷ್ಟ್ರೀಯ ಕಾರ್ಯಕಾರಿ ಅಧ್ಯಕ್ಷ ಅಲೋಕ್ ಕುಮಾರ್ ಹೇಳಿಕೆ ನೀಡಿದ್ದಾರೆ. ಈ ದೇವಾಲಯಗಳು ಹಿಂದೂಗಳ ಜೀವಾಳ. ಇದರ ಮೇಲೆ ನಂಬಿಕೆ ಇಲ್ಲದವರು ಮತ್ತು ನಾಸ್ತಿಕರು ದೇವಾಲಯದ ಆಡಳಿತದಲ್ಲಿ ಮತ್ತು ಅವುಗಳ ಅಂಗಳದಲ್ಲಿ ಯಾವುದೇ ಅಧಿಕಾರ ಅಥವಾ ವ್ಯಾಪಾರ ಹೊಂದಿರಬಾರ್ದು ಅಂತ ವಿಎಚ್ಪಿ ರಾಷ್ಟ್ರೀಯ ಉಪಾಧ್ಯಕ್ಷ ಗೋಕರಾಜು ಗಂಗರಾಜು ಕೂಡ ಅಭಿಪ್ರಾಯಪಟ್ಟಿದ್ದಾರೆ.
ఏపీలో జరుగుతున్న అన్యాయాలు, ఏపీలో జరుగుతున్న కన్వర్షన్స్ మరి చాలా దారుణంగా జరుగుతున్నాయి. మరి దేవాలయాలు అందరూ దాని దేవాలయాలు అజమాయిషీ అంతగా రాజకీయవేత్తలు, నాస్తికులు, ఇతర మతస్థులు కూడా దాంట్లో బోర్డు మెంబర్గా ఉండటం అది దేవాలయానికి మంచి జరగట్లేదు. మరి అటువంటి పరిస్థితి మనం విశ్వ హిందూ పరిషత్తు ఆంధ్ర రాష్ట్రంలో ఎందుకు చేయకూడదు? మొదలు ఏ అంటే Andhra Pradesh ఏ దగ్గర నుంచి మొదలుపెట్టి జెడ్ వరకు మేము తీసుకెళ్తాం. జమ్మూ కాశ్మీర్ వరకు కూడా ఈ అజిటేషన్ ముందుకు తీసుకెళ్తాం.
ಈ ಹಿಂದೂ ದೇವಾಲಯಗಳು ಪೂಜಾ ಸ್ಥಳಗಳಿಗಿಂತ ಹೆಚ್ಚಿನವು. ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ಸಮುದಾಯ ಕೇಂದ್ರಗಳಾಗಿ ಅವುಗಳ ಪಾತ್ರವನ್ನು ವಿಸ್ತರಿಸಿಕೊಳ್ಬೇಕು. ಹಿಂದೂ ದೇವಾಲಯಗಳ ಮೇಲೆ ರಾಜ್ಯ ಸರ್ಕಾರದಿಂದ ನಿಯಂತ್ರಣವನ್ನು ಕಿತ್ತೊಗೆಯಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿದವರ ಪ್ರಮುಖರ ವಾಕ್ಯವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಎತ್ತಲಾದ ಮತ್ತೊಂದು ಪ್ರಮುಖ ವಿಷಯ ಏನಂದ್ರೆ ದೇವಾಲಯ ಆಡಳಿತ ಸಮಿತಿಗಳಲ್ಲಿ ಹಿಂದೂಯೇತರರ ನೇಮಕದ ವಿಚಾರ. ದೇವಾಲಯ ಆಡಳಿತದಲ್ಲಿ ಹಿಂದೂಯೇತರರ ನೇಮಕವು ಹಿಂದೂ ಸಂಪ್ರದಾಯಗಳು ಮತ್ತು ಭಕ್ತರ ಭಾವನೆಗಳನ್ನು ಹಾಳು ಮಾಡ್ತವೆ. ಸಮಿತಿಗಳಲ್ಲಿ ಕೇವಲ ಹಿಂದೂಗಳು ಮಾತ್ರ ಇರಬೇಕು ಎಂದು ಕೆಲವರು ವಾದ ಮಂಡಿಸಿದರು. ದೇವಾಲಯಕ್ಕೆ ಸಂಬಂಧಿಸಿದ ಎಲ್ಲ ಹುದ್ದೆಗಳಿಗೆ ಹಿಂದೂಗಳನ್ನು ಮಾತ್ರವೇ ನೇಮಿಸಬೇಕು. ದೇವಾಲಯಗಳ ಬಳಿ ಅಂಗಡಿ ಇಡಲಿಕ್ಕೆ ಹಿಂದೂ ಮಾಲೀಕರಿಗೆ ಮಾತ್ರ ಅವಕಾಶ ನೀಡಬೇಕು. ದೇವಾಲಯದ ಭೂಮಿ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಬೇಕು ಅಂತ ಹಿಂದೂ ಧಾರ್ಮಿಕ ಮುಖಂಡರು ಒತ್ತಾಯಿಸಿದರು. ಅಷ್ಟೇ ಅಲ್ಲದೆ ತಮ್ಮ ಈ ಬೇಡಿಕೆಗಳು ಸಂವಿಧಾನದ ಹನ್ನೆರಡು, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಿಧಿಗಳಿಗೆ ಅನುಗುಣವಾಗಿವೆ ಎಂದು ಪ್ರತಿಪಾದಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ Andhra Pradesh ದ ಹಿಂದೂ ಪರ ಮುಖಂಡ ಎಲ್ ವಿ ಸುಬ್ರಹ್ಮಣ್ಯಂ ಸಾವಿರದ ಒಂಬೈನೂರ ಎಂಬತ್ತೇಳರ ದತ್ತಿ ಕಾಯ್ದೆಯು ಹಿಂದೂ ದೇವಾಲಯಗಳಿಗೆ ಹಾನಿಕರವಾಗಿದೆ ಎಂದು ಆರೋಪಿಸಿದರು. ಈ ಕಾಯ್ದೆಯಡಿ ಅರ್ಚಕರನ್ನ ಸರ್ಕಾರಿ ನೌಕರರು ಎಂದು ಮರು ವ್ಯಾಖ್ಯಾನಿಸಿದೆ. ಸೊ ಈ ಅರ್ಚಕರೆಲ್ಲ ವರ್ಗಾವಣೆ ಮತ್ತು ನಿವೃತ್ತಿಗೆ ಒಳಪಟ್ಟಿರುತ್ತಾರೆ. ಆದ್ರೆ ಈ ಅರ್ಚಕರು ಸರ್ಕಾರದ ಅಧೀನದಲ್ಲಿ ಇರದಂತೆ ನೋಡ್ಕೊಳ್ಬೇಕು, ಅವರ ಜೀವಮಾನ ಪೂರ್ತಿ ಪುರೋಹಿತ್ಯ ಮಾಡಲು ಅವಕಾಶ ಕೊಡಬೇಕು ಅಂದರು. ಅಂದ ಹಾಗೆ ಈ ಕಾರ್ಯಕ್ರಮವನ್ನ ಜಾತಿ ಜನಗಣತಿಯನ್ನ ವಿರೋಧಿಸುವ ಉದ್ದೇಶದಿಂದಲೂ ಕೂಡ ಆಯೋಜಿಸಲಾಗಿತ್ತು ಎಂದು ವಿ ಎಚ್ ಪಿ ಮುಖಂಡರೊಬ್ಬರು ಹೇಳಿರುವುದಾಗಿ the wire ವರದಿ ಮಾಡಿದೆ. ಜಾತಿಗಿಂತ ಧರ್ಮ ಆಧಾರದ ಮೇಲೆ ಹಿಂದೂಗಳಲ್ಲಿ ಏಕತೆಯನ್ನು ಬೆಳೆಸುವ ಗುರಿಯಿಂದಲೇ ವಿ ಎಚ್ ಪಿ ಈ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಹಿಂದುತ್ವ ಮೊದಲು, ಜಾತಿ ನಂತರ ಎಂಬುದು ವಿ ಎಚ್ ಪಿಯ ಪ್ರತಿಪಾದನೆ ಎಂದು ಅವರು ಹೇಳಿದ್ದಾಗಿ ವರದಿಯಾಗಿದೆ. Andhra Pradesh ದಲ್ಲಿ ಐತಿಹಾಸಿಕವಾಗಿ ಚುನಾವಣಾ ರಾಜಕಾರಣದಲ್ಲಿ ಬಿಜೆಪಿ ನೆಲೆಯನ್ನು ಕಂಡುಕೊಳ್ಳಲು ಸಾಧ್ಯವಾಗಿಲ್ಲ. ಈ ಕಾರ್ಯಕ್ರಮವು ರಾಜಕೀಯ ಪರಿಣಾಮ ಬೀರುವ ಮೂಲಕ ಬಿಜೆಪಿ ತನ್ನ ನೆಲೆಯನ್ನ ವಿಸ್ತರಿಸಿಕೊಳ್ಳಲು, ಅಂದ್ರೆ ಆಂಧ್ರ ಜನರಲ್ಲಿ ಹಿಂದೂ ರಾಷ್ಟ್ರೀಯ ಭಾವನೆಯನ್ನ ಬಿತ್ತಲು ನೆರವಾಗ್ತಿದೆ ಎಂದು ವಿ ಎಚ್ ಪಿ ಮುಖಂಡ ಅಲೋಕ್ ಕಾರ್ಯಕ್ರಮದ ನಂತರ ಹೇಳ್ಕೊಂಡ್ರು. ಆದಾಗ್ಯೂ ಈ ಕಾರ್ಯಕ್ರಮದಿಂದ ಬಿಜೆಪಿಗೆ ಹೆಚ್ಚಿನ ಲಾಭವಾಗುವುದಿಲ್ಲ ಎಂಬ ಅಭಿಪ್ರಾಯಗಳಿವೆ. ಯಾಕಂದ್ರೆ ಆಂಧ್ರದಲ್ಲಿ ಬಿಜೆಪಿಯ ಪ್ರಮುಖ ಮಿತ್ರ ಪಕ್ಷವಾದ ತೆಲುಗು ದೇಶಂ ಪಕ್ಷ ಅಂದ್ರೆ ಟಿ ಡಿ ಪಿ ಅಲ್ಪಸಂಖ್ಯಾತರು ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗಗಳ ಬೆಂಬಲವನ್ನೇ ಹೆಚ್ಚಾಗಿ ಆಶ್ರಯಿಸಿದೆ ಮತ್ತು ಅವರನ್ನೇ ಅವಲಂಬಿಸಿದೆ. ಈ ಟಿ ಡಿ ಪಿ ಪಕ್ಷ ಹೆಚ್ಚು ತುಳಿತಕ್ಕೊಳಗಾದ ಸಮುದಾಯಗಳ ಜನರನ್ನ ಒಳಗೊಂಡಿದೆ. ಹೀಗಾಗಿ ಟಿ ಡಿ ಪಿ ತನ್ನ ಮತದಾರರ ನೆಲೆಯನ್ನ ದುರ್ಬಲಗೊಳಿಸಿಕೊಳ್ಳಲು ಬಯಸೋದಿಲ್ಲ. ಅಲ್ಲಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಅಲ್ಪಸಂಖ್ಯಾತ ವಿರೋಧಿ ಧೋರಣೆಗಳನ್ನಾಗ್ಲಿ ಜಾತಿ ಗಣತಿ ವಿರೋಧಿ ನಿಲುವನ್ನಾಗ್ಲಿ ತೆಗೆದುಕೊಳ್ಳೋದಿಲ್ಲ. ಅದಲ್ಲದೆ ವಿ ಎಚ್ ಪಿ ಆಯೋಜಿಸಿದ ಕಾರ್ಯಕ್ರಮದ ಬೇಡಿಕೆಯ ಒತ್ತಾಯಗಳನ್ನು ಕೂಡ ಅನುಮೋದಿಸುವುದಿಲ್ಲ ಅಂತ ಅಲ್ಲಿನ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಜೊತೆಗೆ Andhra Pradesh ದ ತಳ ಸಮುದಾಯಗಳ ಜನರು ಬಿಜೆಪಿ ಆರ್ ಎಸ್ ಎಸ್ ವಿ ಎಚ್ ಪಿಯ ಹಿಂದುತ್ವ ಸಿದ್ಧಾಂತಕ್ಕೆ ಪ್ರಸ್ತುತ ಸನ್ನಿವೇಶದಲ್ಲಿ ಮಾರು ಹೋಗುವ ಸಾಧ್ಯತೆಗಳಂತೂ ಇಲ್ಲ. ಆಂಧ್ರದಲ್ಲಿಯೂ ಜಾತಿ ದೌರ್ಜನ್ಯಗಳು ಎಗ್ಗಿಲ್ಲದೆ ನಡೀತಾ ಇದ್ದಾವೆ. ಅಂತರ್ಜಾತೀಯವನನ್ನ ಮದುವೆಯಾದ ಕಾರಣಕ್ಕೆ ಮಗಳನ್ನೇ ಕೊಂದ ಘಟನೆಗಳು, ಬೈಕ್ ಮುಟ್ಟಿದ್ದಕ್ಕೆ ದಲಿತ ಯುವಕನ ಮೇಲೆ ನಡೆದ ಮರಣಾಂತಿಕ ಹಲ್ಲೆಗಳಂತಹ ಜಾತಿ ದೌರ್ಜನ್ಯಗಳು ಇದೇ ಹಿಂದೂ ಧರ್ಮದ ಪ್ರಬಲ ಜಾತಿಗಳಿಂದಲೇ ನಡೆದಿವೆ. ಈ ಪ್ರಬಲ ಜಾತಿಗಳು ಎಸಗುವ ದೌರ್ಜನ್ಯಗಳನ್ನ ಸೈಡ್ಗಿಟ್ಟು ಹಿಂದುತ್ವಕ್ಕಾಗಿ ಬೀದಿಗಿಳಿಯುವ ಬಿಜೆಪಿ ಆರ್ ಎಸ್ ಎಸ್ ನ ಕಾಲಾಳುಗಳಾಗಿ ಕೆಲಸ ಮಾಡಲು ತಳ ಸಮುದಾಯಗಳು ಮುಂದೆ ಬರುವುದಿಲ್ಲ ಅಂತ ಇದು ಬಿಜೆಪಿಗೂ ಕೂಡ ಅರಿವಿದೆ. ಆದರೂ ತನ್ನ ಹಿಂದುತ್ವದ ಮತಾಂಧತೆಯನ್ನ ಬಿತ್ತುವ ಕೆಲಸವನ್ನ ಬಿಜೆಪಿ ಮುಂದುವರ್ಸ್ಕೊಂತಾನೆ ಬರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಒಟ್ಟಾಗಿ ಹೇಳೋದಾದ್ರೆ, ಇದುವರೆಗೂ ಹಿಂದೂ ದೇವಸ್ಥಾನಗಳ ಆಡಳಿತ ಮಂಡಳಿಗಳಲ್ಲಿ ಸೌಹಾರ್ದತೆಗೋಸ್ಕರ ತನ್ನ ಧರ್ಮಗಳ ಪ್ರಜ್ಞಾವಂತ ಒಬ್ಬಿಬ್ಬರನ್ನ ಸದಸ್ಯರನ್ನಾಗಿ ಸರ್ಕಾರ ನೇಮಕ ಮಾಡ್ತಿತ್ತು.
Haindava Shankaravam.
ಆದ್ರೆ ಈ ಆರ್ ಎಸ್ ಎಸ್ ಹೇಳಿ ಕೇಳಿ ಧಾರ್ಮಿಕ ಮತಾಂಧತೆಯ ಮೂಲಭೂತವಾದಿ ಸಂಘಟನೆ. ಹೀಗಾಗಿ ಅದು ಅನ್ಯ ಧರ್ಮದವರನ್ನ ಆಡಳಿತ ಮಂಡಳಿಯಲ್ಲಿ ಒಬ್ಬರೂ ಇರದಂತೆ ಹೋರಾಟ ಮಾಡಬೇಕು. ಜೊತೆಗೆ ದೇವಸ್ಥಾನದ ಅಂಗಳದಲ್ಲಿ ಹೊಟ್ಟೆಪಾಡಿಗೆ ಅನ್ಯ ಧರ್ಮದವರು ವ್ಯಾಪಾರ ಮಾಡ್ತಿದ್ರೆ ಅಂಥವರನ್ನ ಕೂಡಲೇ ಎತ್ತಂಗಡಿ ಮಾಡಬೇಕು ಅಂತ ನಿರ್ಧಾರ ತೆಗೆದುಕೊಂಡಿದೆ. ಇವು ದೇಶದ ಸಂವಿಧಾನದ ಆಶಯಗಳಿಗೆ ಮತ್ತು ದೇಶದ ಸಹಬಾಳ್ವೆ ಸೌಹಾರ್ದತೆಯನ್ನು ಹಾಳು ಮಾಡುವ ನಿರ್ಧಾರಗಳಾಗಿವೆ. ಇವೇನಾದ್ರೂ ಜಾರಿಗೊಂಡ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಎನ್ಸ್ಕೊಂಡಿರುವ ನಮ್ಮ ದೇಶದಲ್ಲಿ ಮತ್ತಷ್ಟು ಕೋಮುಗಲಭೆಗಳು ಮತ್ತು ಕೋಮುದ್ವೇಷ ಹೆಚ್ಚುವುದು ಖಚಿತ. ಸೊ ಸರ್ಕಾರಗಳು ಈ ವಿಚಾರದಲ್ಲಿ ಸರಿಯಾದ ಸಹಬಾಳ್ವೆ ನಿರ್ಧಾರ ತೆಗೆದುಕೊಳ್ಳಿ ಅನ್ನೋದು ನಮ್ಮೆಲ್ಲರ ಆಶಯ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.